ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 4. ಹೋಗ್ತಿದ್ದೆ ಹೋಗ್ತಿದ್ದೆ, ನಾನೇನು ನಿಂಬೆಹಣ್ಣ? ನಿನ್ನ ಕಾರ್ ಪುಡಿ ಪುಡಿ ಮಾಡಿಬಿಡ್ತಿದ್ದೆ. ನನ್ನ ಬಗ್ಗೆ ಗೊತ್ತಿಲ್ಲ ನಿಂಗೆ ಎಂದಳು ಹಲ್ಲು ಕಚ್ಚಿ. ಸ್ಮಾಲ್ ಕರೆಕ್ಷನ್, ನೀನು ನಿಂಬೆಹಣ್ಣು ಅಲ್ಲ, ಕುಂಬಳಕಾಯಿ. ದಸರಾ ಆಯುಧ ಪೂಜೆ ದೃಷ್ಟಿ ತೆಗೆಯೋ ಕುಂಬಳಕಾಯಿ ಎಂದು ಅವಳ ಹಣಕಿಸಿ ನಕ್ಕ ಮೀಸೆ ಅಡಿಯಲ್ಲಿ. ಏಯ್ ಯಾರೋ ಕುಂಬಳಕಾಯಿ, ಜೀರೋ ಫಿಗರ್ ಇಲ್ಲಿ, ನೀನೇ ನೋಡು ದೊಡ್ಡ ಟೊಮೆಟೊ, ಕೆಂಪು ಕೆಂಪಗೆ ಮಂಗ ಇದ್ದಾಗಿದೀಯಾ ಎಂದು ಅವನಿಗೆ ಮೂತಿ ತಿರುವಿ, ಈಗಷ್ಟೇ ಚೆನ್ನಾಗಿರೋ ಹೂ ತೆಗೆದುಕೊಂಡು ಬರ್ತಿದ್ದೆ, ಎಲ್ಲ ಹಾಳು ಮಾಡಿಬಿಟ್ಟೆ ಎಂದು ಅವನಿಗೆ ಬೈದು ಮತ್ತೆ ತರಬೇಕೀಗ ಎಂದು ತನ್ನ ಫೋನ್ ಪರ್ಸ್ ಎತ್ತಿಕೊಂಡು ಹೆಜ್ಜೆ ಮುಂದಿಟ್ಟಳು. ಕಾಲು ನೋವಿನ ಅರಿವಾದಾಗ ಮುಖ ಕಿವಿಚಿ, ಎಲ್ಲ ಹಾಳು ಮಾಡಿಬಿಟ್ಟೆ ನೀನು ಎಂದು ಬೈಯುತ್ತಾ ಮೆಲ್ಲಗೆ ಹೆಜ್ಜೆ ಇಡುತ್ತಿದ್ದವಳ ತಡ ಮಾಡದೆ ತೋಳಲ್ಲಿ ಹೊತ್ತ ಋಷಭ್. ಅವನ ನೋಡುತ್ತಲೇ ಉಳಿದು ಬಿಟ್ಟಳು ಅವಳು. ಏನು ಹಾಗೆ ನೋಡ್ತಿದೀಯಾ? ಬಿಟ್ಟರೆ ವಾರ ಪೂರ್ತಿ ಸಿಕ್ಕ ಸಿಕ್ಕವರ ಜೊತೆ ಜಗಳ ಮಾಡಿಕೊಂಡೇ ಇರ್ತೀಯ ನೀನು. ಎಲ್ಲಿದೆ ನಿನ್ನ ಅಂಬಾರಿ ಎಂದ ರಸ್ತೆ ನೋಡುತ್ತಲೇ. ನಿನ್ನೆ ಎಲ್ಲೇ ನಿನ್ನ ಗುಜರಿಗಾಡಿ ಎಂದ ಅವಳು ಉತ್ತರ ನೀಡದಿದ್ದಾಗ. ಏಯ್ ಯಾರ್ದೋ ಗುಜರಿಗಾಡಿ? ನಿಂದೆ, ನಿಂದು ಬೆಂಜಷ್ಟೆ, ನಂದು ರೋಲ್ಸ್ ರಾಯ್ಸ್ ಕಾರು ಎಂದಳು ಅಹಂನಿಂದ. ಅವಳೇನೂ ಅಪ್ಪನ ಹಣದಿಂದ ಅದನ್ನು ತೆಗೆದುಕೊಂಡಿರಲಿಲ್ಲ, ತಾನೇ ದುಡಿದು ಆಸೆಯಿಂದ ತೆಗೆದುಕೊಂಡಿದ್ದಳು. ಏನೇ ಏನು ಆಟಿಟ್ಯೂಡಾ? ನನ್ನ ಮನೆಗೆ ಬಂದಿದ್ದಲ್ಲ ಒಮ್ಮೆ ಕಾರ್ ಶೆಡ್ ನೋಡಬೇಕಿತ್ತು. ಫೆರಾರಿ ಲಂಬೋರ್ಗಿನಿ ಎಲ್ಲ ಧೂಳು ಹಿಡಿಯೋ ಥರ ಕೂತಿದ್ದಾವೆ ಎಂದ ಅಷ್ಟೇ ಆ್ಯಟಿಟ್ಯೂಡ್ನಿಂದ. ಕೂರ್ತಾವೆ ಎಲ್ಲ ನಿನ್ನ ಅಜ್ಜ ನಿಮ್ಮಪ್ಪ ದುಡಿದಿರೋದು ಅಲ್ವಾ, ನೀನು ಸ್ವಂತ ದುಡಿದು ಒಂದು ಸೈಕಲ್ ತಗೋ ಎಂದು ಮೂತಿ ತಿರುವಿದಾಗ ಅವಳನ್ನು ಅಲ್ಲೇ ಬಿಟ್ಟವ. ಏನಂದೆ? ನಾನು ಅವರ ಹಣದಲ್ಲಿ ತಗೊಂಡಿದ್ದವಂತಾನ? ನನ್ನ ಎಜುಕೇಷನ್ ಮುಗಿತಿದ್ದ ಹಾಗೆ ಬೇರೆ ಕಂಪ್ನಿಯಲ್ಲಿ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ತಗೊಂಡು ತೊಗೊಂಡಿರೋ ಕಾರದು. ನಿಂಗೆ ನಿನ್ನ ರೋಲ್ಸ್ ರಾಯಸ್ ಹೆಚ್ಚಿರ್ಬೋದು, ಆದರೆ ನಾನು ತಗೊಂಡಿರೋ ನನ್ನ ಬೆಂಚ್ ಹೆಚ್ಚು ಎಂದ ಕೋಪದಲ್ಲೇ. ಅದಕ್ಕೆ ನಾನೇನು ಮಾಡಲಿ? ನನಗೂ ನನ್ನ ಕಾರೇ ಹೆಚ್ಚು, ಜಾಗ ಬಿಡು, ನಾನು ಕುಣ್ಕೊಂಡೇ ಹೋಗ್ತೀನಿ. ಮೊದಲು ಹೋಗಿ ನಿನ್ನ ಬೆಂಚ್ ನೋಡು, ಮೊದಲೇ ಲಾಕ್ ಮಾಡಿಲ್ಲ, ಯಾರಾದರೂ ಹೊತ್ಕೊಂಡು ಹೋದಾರೋ ಇಲ್ಲ ಯಾರಾದರೂ ಗುದ್ದಿ ಬಿಟ್ಟಾರೋ ಎಂದು ನಕ್ಕಳು ಕೈ ತೋರಿ. ಅವಳನ್ನು ಎತ್ತಿಕೊಳ್ಳುವ ಸಲುವಾಗಿ ಕಾರ್ ರೋಡಿನಲ್ಲೇ ಬಿಟ್ಟು ಬಂದಿದ್ದಾನಲ್ಲ. ನೋಡ್ಕೋತೀನಿ ಕಣೆ ನಿನ್ನ ಡಿಫ್ರೆಂಟು ಎಂದವ ಹಲ್ಕಚ್ಚಿ ತನ್ನ ಕಾರ್ ಕಡೆಗೆ ಓಡಲು, ಹುಷಾರು ಕಣೋ ಬೆಂಜು ಎಂದಳು ಮುದ್ದಾಗಿ. ಅವಳ ಮುದ್ದು ಮುಖ ನೋಡುತ್ತಾ ಹೋದವ ಕಾರೇರಿ ರೋಯ್ಯನೆ ಹೋಗಿಬಿಟ್ಟ. ಇಷ್ಟೊತ್ತು ಅವರ ಮಾತು ಕೇಳುತ್ತಿದ್ದ ರಾಜ್ ಕಾರ್ನಲ್ಲಿ ಕುಳಿತು ಕಣ್ಕಣ್ಬಿಡುತ್ತಿದ್ದ.
ರಾಜ್, ಎಲ್ಲ ಹೂ ಹಾಳಾಯ್ತು, ಬನ್ನಿ ಬೇರೆ ತರೋಣ ಎಂದಾಗ ಪೆಚ್ಚಾಗಿ ಅವನ ಹಿಂದೆ ನಡೆದಳು. ಅವಳು ಕಾಲು ಕುಂಟುವ ವಿಷಯ ಅದಾಗಲೇ ವಸಿಷ್ಠ ಅವರಿಗೆ ಮುಟ್ಟಿಸಿದ್ದ. ಕ್ಲಾಸ್ ಮುಗಿದು ಎಲ್ಲರೂ ಮನೆಯತ್ತ ಹೊರಟಿದ್ದರು. ವರ್ಷಾಗೆ ಮನೆಯಿಂದ ಎಮರ್ಜೆನ್ಸಿ ಬಂದ ಕಾರಣ ನಿಧಿಯನ್ನು ಬಿಟ್ಟು ಮೊದಲೇ ಹೋಗಿದ್ದಳು. ನಿಧಿ ಒಬ್ಬಳೇ ಕ್ಯಾಂಪಸ್ನಲ್ಲಿ ನಡೆದು ಬರುವಾಗ ಎದುರಾಯಿತು ಒಂದು ಪುಂಡರ ಗುಂಪು. ಅವಳ ಕ್ಲಾಸ್ನವರಲ್ಲ ಅವರು, ಬೇರೆ ಬ್ರಾಂಚ್ನವರು. ಒಬ್ಬಳೇ ಬರುತ್ತಿದ್ದದ ನೋಡಿ ತರಲೆ ಮಾಡಲು ನಿಂತರು. ಯಾರಮ್ಮ ಇವಳು ನಶೆಯ ಹುಡುಗಿ ಎಂದ ಒಬ್ಬಾತ. ಸೊಂಟ ನೋಡು ನೆಂಟ ನಿನ್ನಾಸೆ ತೀರೋ ಗಂಟ ಎಂದು ಅವಳ ನಡುವ ನೋಡತೊಡಗಿದ. ಬಾರೆ ಹುಡುಗಿ ಓಡಿ ಹೋಗೋಣ ಎಂದು ಕರೆದನೊಬ್ಬ. ಬಾ ಬಾರೆ ಹುಡುಗಿ ನೀನು ನನ್ನಮ್ಮನ ಮಗ ನಾನು ಎಂದು ಅವಳ ಕೈ ಹಿಡಿದೇ ಬಿಟ್ಟ ಮಗದೊಬ್ಬ. ಮೊದಲೇ ದೊಡ್ಡ ಕಾಲೇಜ್, ಇಂಥವಕ್ಕೆಲ್ಲ ಕೇಳೋರಿಲ್ಲ ಅಲ್ಲಿ, ಬಿಡಿ ಎಂದು ಕೈ ಕಡುವಿಕೊಂಡಳು. ಯಾವ ಬ್ರಾಂಚ್ ಹುಡುಗಿ ನೀನು ಎಂದ ಒಬ್ಬ ಅವಳನ್ನೇ ಅಸಹ್ಯವಾಗಿ ನೋಡುತ್ತಾ. E&C ಎಂದಳು ಮೆತ್ತಗೆ. ಎಂತ? ಕೇಳಲಿಲ್ಲ, ಎಲ್ಲೋ ಬೆಕ್ಕು ಮಿಯಾವ್ ಅಂದ ಹಾಗಿತ್ತು ಎಂದಾಗ ಜೋರಾಗಿ ನಕ್ಕರೆಲ್ಲ. ಸರಿ ಸರಿ, 10 ಬಸ್ಕಿ ಹಾಕು ಬಿಡ್ತೀವಿ ನಿನ್ನ ಎಂದಾಗ ಖುಷಿಯಾದ ಹುಡುಗಿ ಸರಿ ಎಂದು ತನ್ನ ಕಿವಿ ಹಿಡಿದು ಬಸ್ಕಿ ಹಾಕತೊಡಗಿದಳು. ಅವಳು ಕುಳಿತು ಏಳುವಾಗ ಅವಳ ಸೌಂದರ್ಯವನ್ನು ಅಸಹ್ಯವಾಗಿ ನೋಡುತ್ತಿದ್ದರು ಅವರು. ಮೈತುಂಬ ದುಪ್ಪಟ್ಟ ಹೊದ್ದಿದ್ದರೂ ಬಿಡಲೊಲ್ಲರು ಅವರು. ಅಣ್ಣ 10 ಆಯಿತು ಹೋಗ್ತೀನಿ ಎಂದು ಮೆಲ್ಲಗೆ ಹೇಳಲು ಅವಳ ಬ್ಯಾಗ್ ಕಿತ್ತುಕೊಂಡವನೊಬ್ಬ ಯಾರೇ ನಿನ್ನಣ್ಣ ಎಂದ ಕೋಪದಿಂದ. ಸಾರಿ ಕೊಡಿ ನನಗೆ, ನಾನು ಹೋಗಬೇಕು ಎಂದು ಕೈ ಎತ್ತಲು ಅವಳ ನಡುವ ಸವರಿಬಿಟ್ಟನೊಬ್ಬ. ಆಹ್ ಎಂದು ದೂರ ಸರಿಯಲು ಇನ್ನೂ 20 ಬಸ್ಕಿ ಹಾಕು ಅಣ್ಣ ಎಂದ ತಪ್ಪಿಗೆ ಎಂದಾಗ ಅವಳಿಗೆ ಬೇರೆ ದಾರಿ ಕಾಣಲಿಲ್ಲ. ಮೊದಲು ಅದನ್ನು ಕೊಡಿ ಪ್ಲೀಸ್ ಎಂದು ಕಣ್ಣು ತುಂಬಿಕೊಂಡಳು. ಆದರೆ ಕರಕಬೇಕಲ್ಲ ಅವರು. ಬಸ್ಕಿ ಹಾಕು ಕೊಡ್ತೀವಿ ಪ್ರಾಮಿಸ್ ಎಂದಾಗ ಮತ್ತೆ ಕಿವಿಹಿಡಿದು ಬಸ್ಕಿ ಹಾಕತೊಡಗಿದಳು ನಿಧಿ. ಕಣ್ಣಿಂದ ನೀರು ಹರಿಯತೊಡಗಿತ್ತು. ಅವರ ವರ್ಕ ದೃಷ್ಟಿಗೆ ಅಸಹ್ಯ ಆಗುತ್ತಿತ್ತು. ಹೆಚ್ಚು ಕಡಿಮೆ 3 ಬಸ್ಕಿ ಹಾಕಿದ್ದಳೇನೋ. ಅವಳ ಕೈ ಹಿಡಿದರು ಯಾರೋ. ಅಳುತ್ತಾ ಅವರತ್ತ ನೋಡಲು ಹಲ್ಕಚ್ಚಿ ನಿಂತಿದ್ದ ವೈಭವ್. ಏಯ್ ಕೊಡ್ರೋ ಅವಳ ಬ್ಯಾಗ್ ಎಂದ ಕೋಪದಿಂದ. ಏಯ್ ವೈಭವ್, ನಿನಗೂ ಇದಕ್ಕೂ ಸಂಬಂಧ ಇಲ್ಲ, ಹೋಗೋ ಎಂದ ಮಗದೊಬ್ಬ. ಯಾಕೋ ಸಂಬಂಧ ಇಲ್ಲ? ಇವಳು ನಮ್ಮ ಬ್ರಾಂಚ್ ಹುಡುಗಿ, ನಮ್ಮ ಬ್ರಾಂಚ್ ಸ್ಟೂಡೆಂಟ್. ನಿಮಗೆ ನಮ್ಮ ಹುಡುಗಿನ ರ್ಯಾಗಿಂಗ್ ಮಾಡೋಕೆ ಅವಕಾಶ ಇಲ್ಲ. ಮರ್ಯಾದೆಯಿಂದ ಅದನ್ನು ಕೊಟ್ಬಿಡು, ಅವಳು ನಮ್ಮವಳು. ನಾನು ಯಾರು ಗೊತ್ತಲ್ವಾ? ವೈಭವ್, ವಸಿಷ್ಠ ಅವರ ಮಗ.
ಕೋಪ ಬಂದರೆ ಎದುರಿರೋರು ಯಾರು ಅಂತಾನೂ ನೋಡಲ್ಲ ಎಂದಾಗ ಭಯದಿ ಅವಳ ಬ್ಯಾಗ್ ಹಿಂತಿರುಗಿಸಿದ ಒಬ್ಬ. ಅದನ್ನು ತೆಗೆದುಕೊಂಡು ಕಣ್ಣೊರೆಸಿಕೊಂಡಳು. ಬಾ ಹೋಗೋಣ ಎಂದವ ಅವರ ಕಡೆಗೆ ಕೈ ತೋರಿ, ನಮ್ಮವರ ತಂಟೆಗೆ ಬರದೇ ಇದ್ದರೆ ನಿಮಗೆ ಒಳ್ಳೆಯದು ಎಂದು ಅವಳ ಕೈ ಹಿಡಿದು ನಡೆದ. ಅವನ ನೋಡಿ ಹಲ್ಲು ಮಸೀತಾ, ಸರಿಯಾಗಿಡ್ತೀವಿ ಕಣೋ ನಿನಗೆ, ಈಗಲೇ ಎಷ್ಟು ಮೆರಿತೀಯೋ ಮೆರಿ ನೀನು ಎಂದವರು ಅಲ್ಲಿಂದ ಜಾಗ ಖಾಲಿ ಮಾಡಿದರು. ಏಯ್, ಬೇರೆ ಬ್ರಾಂಚವರು ರ್ಯಾಗಿಂಗ್ ಮಾಡಿದರೂ ಹೆದರೋದಾ? ಇವತ್ತು ಇವರು, ನಾಳೆ ಇನ್ನೊಬ್ಬರು, ಎಲ್ಲರಿಗೂ ಹೆದರ್ಕೊಂಡು ಸಾಯ್ತಾನೇ ಇರು ಎಂದವ ಅವಳ ಬಿಟ್ಟು ಬೈಕೇರಿದ. ಸುಮ್ಮನೆ ಕಣ್ಣೊರೆಸುತ್ತಾ ನಿಂತಿದ್ದಳು ನಿಧಿ. ಹತ್ತು ಬೈಕ್, ಅದನ್ನು ಬೇರೆ ಬಾಯ್ಬಿಟ್ಟು ಹೇಳಬೇಕಾ ಎಂದಾಗ ಹಾಗೆ ನಿಂತಿದ್ದಳು. ಹತ್ತೆ ಎಂದು ಗದರಲು ಅವನ ಬೈಕೇರಿದಳು. ಮೊದಲೇ ದೊಡ್ಡ ಬೈಕದು, ಹಿಡಿದುಕೊಳ್ಳಲು ಜಾಗವಿಲ್ಲ. ಅವನ ಮೇಲೆ ಒಂದು ಕೈ ಇಡಲು ಭಯ ಅವಳಿಗೆ. ಆದರೆ ಅವನಿಗೆ ಅವೆಲ್ಲ ಲೆಕ್ಕಕ್ಕೆ ಇಲ್ಲ. ವೇಗವಾಗಿ ಬೈಕ್ ಓಡಿಸಿಕೊಂಡು ಬಂದವ ಅವಳನ್ನು ಬಸ್ ಸ್ಟಾಪ್ ಬಳಿ ಡ್ರಾಪ್ ಮಾಡಿ ಅವಳು ಏನಾದರೂ ಹೇಳುವ ಮುನ್ನ ಅಲ್ಲಿಂದ ಹೊರಟು ಬಿಟ್ಟಿದ್ದ. ಅವನೋದ ಕಡೆಗೆ ಹೋದವಳ ಮನಸ್ಸು ಅವನಿಗೆ 100 ಬಾರಿ ಧನ್ಯವಾದ ಹೇಳಿತ್ತು. ಮಗಳ ಕಾರ್ ಶಬ್ದ ಕೇಳಿ ತಕ್ಷಣ ಓಡಿ ಬಂದಿದ್ದರು ವಸಿಷ್ಠ ಮಗಳ ಬಳಿ. ಪರಿ, ಕಾಲು ಸ್ಲಿಪ್ ಆಯಿತು ಅಂದಿದ್ದಲ್ಲ, ಹೋಗಿದ್ಯಾ ಹಾಸ್ಪಿಟ್ಲ್ಗೆ ಎಂದು ಅವಳ ಎತ್ತಿಕೊಂಡರು. ಡ್ಯಾಡಿ, ಬೆಳಗ್ಗೆ ತಾನೇ ಫೋನ್ ಮಾಡಿ ಕೇಳಿದ್ರಿ, ಈಗ ಮತ್ತೆ ಕೇಳ್ತಿದ್ದೀರಾ? ಏನಾಗಿಲ್ಲ ನನಗೆ ಎಂದಳು ನಗುತ್ತಲೇ. ಅಪ್ಪನ ಕಾಳಜಿ ಬಗ್ಗೆ ತಿಳಿದಿದೆ ಆಕೆಗೆ. ಇಲ್ಲ, ನೀನು ಯಾಕೆ ರೋಡಲ್ಲಿ ಹೋದೆ? ಹೇಳಿದರೆ ರಾಜು ತಂದು ಕೊಡ್ತಿದ್ನಲ್ಲ ಹೂನಾ ಎಂದು ಗದರಿ ಸೋಫಾ ಮೇಲೆ ಕೂರಿಸಿದರು. ಡ್ಯಾಡಿ, ಎಲ್ಲ ಕೆಲಸ ಅವರ ಮೇಲೆ ಹಾಕಿದರೆ ಎಲ್ಲಾದರೂ ತಪ್ಪಾಗುತ್ತೆ, ಅದಕ್ಕೆ ನಾನೇ ಹೋಗಿದ್ದೆ ಎಂದಾಗ ಅವಳ ಪಾದದ ಬಳಿ ಕೂತವರು ಇಲ್ಲ ಎನ್ನುತ್ತಾ ಕಾಲು ನೀವಲು, ಡ್ಯಾಡಿ ನೀವು ಕಾಲು ಮುಟ್ಟೋದಾ, ಬಿಡಿ ಪ್ಲೀಸ್ ಎಂದು ಒದ್ದಾಡಲು, ಸುಮ್ಮನೆ ಕೂರು ಮಗಳೇ ಎಂದು ಮೆಲ್ಲಗೆ ನಟಕೆ ತೆಗೆದರು. ಈಗ ನಡಿ ನೋಡೋಣ ಎಂದಾಗ ಪಾದ ಊರಿದಳು. ಆಗಿದ್ದ ನೋವು ಹೀಗಿರಲಿಲ್ಲ. Thank you daddy, you are the best daddy ಎಂದು ಅವರ ಕೆನ್ನೆಗೆ ಮುತ್ತಿಟ್ಟು ಖುಷಿಯಿಂದ ಹೇಳಿದಳು. ಸರಿ ಸರಿ, ಹೋಗಿ ಫ್ರೆಶ್ ಆಗಿ ಬಾ, ಇವತ್ತು ವಸಿಷ್ಠ ಅವರು ತಮ್ಮ ಮಗಳಿಗೆ ಬಜ್ಜಿ ಮಾಡಿಕೊಡ್ತಾರೆ ಎಂದು ಕಣ್ಮಿಟುಕಿಸಿದರು. ಹೋ, ನನ್ನ ಡ್ಯಾಡಿ ಅಡುಗೆ ಮಾಡ್ತಾರೆ ಎಂದುಕೊಂಡು ಓಡಿದಳು ರೂಮಿಗೆ. ಹೆಂಡತಿ, ಮಗನನ್ನು ಕರೆದು ಬಿಡು, ಬಜ್ಜಿ ಮಾಡ್ತೀನಿ ಎಂದರು ಅಡುಗೆ ಮನೆಗೆ ನಡೆಯುತ್ತಾ. ಮಗಳ ಮುಂದೆ ಮಗನನ್ನು ಕರೆಯುವಂತೆಯೂ ಇರಲಿಲ್ಲ. ಗುಂಡು ಗುಂಡು, ಪಪ್ಪ ಬಜ್ಜಿ ಮಾಡ್ತಿದ್ದಾರೆ, ಬೇಗ ಬಾ ಕೆಳಗೆ ಎಂದರು ಮೈಥಿಲಿ ಕುಳಿತಲ್ಲಿಂದಲೇ. ಹಾಂ ಮಾಮ್ ಎಂದವ ಮಲಗಿದ್ದ.
ಏನು ವಸಿಷ್ಠ, ಇವರು ಇವತ್ತು ಅಡುಗೆ ಮನೆ ಡ್ಯೂಟಿ ತಗೊಂಡಿದ್ದೀರಾ? ನಾನು ಪ್ರೆಗ್ನೆಂಟ್ ಇದ್ದಾಗ ಕೇಳಿದ್ದಾಗ ಮಾಡಿಕೊಟ್ಟವರು, ಈಗ ತಿಂಗಳಿಗೊಮ್ಮೆ ಮಗಳಿಗಾಗಿ ಅಡುಗೆ ಮಾಡ್ತೀರಾ ಎನ್ನುತ್ತಾ ಅವರಿಗೆ ಎಫ್ರಾನ್ ತೊಡಲು ಸಹಾಯ ಮಾಡಿದಳು. ಹಾಗೇನಿಲ್ಲ, ಚೂರು ವಯಸ್ಸಾಯಿತು, ಹೆಂಡತಿ ರೊಮ್ಯಾನ್ಸ್ ಮಾಡೋಕೆ ಬಿಡಲ್ಲ, ಇನ್ನೂ ಏನು ಮಾಡೋದು, ಅದಕ್ಕೆ ಅಡುಗೆ ಮನೆ ಸೇರಿಬಿಟ್ಟೆ ಎಂದರು ನಗುತ್ತಾ ಬಜ್ಜಿ ಹಿಟ್ಟು ಕಲಸುತ್ತಲೇ. ಹೌದಾ, ಈಗಲೂ ಹೋಗಿ ಮದುವೆ ಆಗಿ ಹೊಸ ಹೆಂಡತಿ ಜೊತೆ ರೊಮ್ಯಾನ್ಸ್ ಮಾಡಿ ಎಂದು ಮೂತಿ ತಿರುವಿದ ಮೈಥಿಲಿಗೆ ಟೀ ಇಟ್ಟರು. ಆಗ್ಬೋದು, ನಾನೇನು ಸ್ಟಿಲ್ ಯಂಗ್ ಆ್ಯಂಡ್ ಎನರ್ಜೆಟಿಕ್, ಆದರೆ ನೀನು ಒಂಟಿ ಆಗ್ತೀಯ ಅಲ್ವಾ, ಈ ವಯಸ್ಸಲ್ಲಿ ಎಲ್ಲಿಗೆ ಹೋಗ್ತೀಯಾ ಅಂತ ಅಷ್ಟೆ ಎಂದು ಅವರ ಮೂಗಿಗೆ ಹಿಟ್ಟು ಹಚ್ಚಿ, ಮಕ್ಕಳನ್ನು ಕರಿ, ಇಲ್ಲೇ ನಿಂತ್ಕೊಂಡು ನನ್ನ ಕೆಲಸಕ್ಕೆ ಅಡ್ಡಿ ಮಾಡಬೇಡ ಬೇತಾಳಿ ಎಂದು ನಕ್ಕರು ವಸಿಷ್ಠ. ಹೋಗು ಗರ್ವಿಷ್ಠ, ಮದುವೆ ಆಗಿ ಮಕ್ಕಳಿದ್ದರೂ ನನ್ನ ಕಾಡಿಸೋದೇ ಇರಲ್ಲ ನೀವು. ನಾನು ನಾಳೆ ನಮ್ಮ ತವ್ರ ಮನೆಗೆ ಹೋಗ್ತಿದ್ದೀನಿ, ನೀವು ನಿಮ್ಮ ಮಕ್ಕಳು ಇರಿ ಎಂದು ಮೂತಿ ತಿರುವಿ ಹೊರಟರು ಮೈಥಿಲಿ. ತಕ್ಷಣ ಅವರ ನಡುವಿಡಿದು ಬಳಿಗೆ ಎಳೆದುಕೊಂಡರು ವಸಿಷ್ಠ. ಅದೇಗಾಗುತ್ತೆ ಹೆಂಡ್ತಿ ಎಂದು ಅವರ ಹಣೆಗೆ ಮುತ್ತಿಟ್ಟರು. ಅಯ್ಯೋ ಡ್ಯಾಡ್, ಮಾಮ್, ನಾನೇನೂ ನೋಡಿಲ್ಲ ಎಂದು ಒಂದೇ ಕೈಯಲ್ಲಿ ಮುಖ ಮುಚ್ಚಿಕೊಂಡಳು ವಿಶಿಷ್ಟ. ಮೈಥಿಲಿ ಮೊದಲಿನಂತೆಯೇ ನಾಚಿಕೆಯ ಮುದ್ದೆ ಆದರೆ, ಹೆಂಡ್ತಿ ಕಣ್ಣಲ್ಲಿದ್ದ ಕಸ ಹೋಯ್ತಾ ಎಂದಿದ್ದರು ವಸಿಷ್ಠ. ಮೊದಲಿದ್ದ ಗರ್ವಿಷ್ಠನ ಹಾಗೆಯೇ ಮಗಳು ಮಾತ್ರ ಅವರ ನೋಡಿ ಹೊಟ್ಟೆ ಹಿಡಿದು ನಗುತ್ತಿದ್ದಳು. ಮತ್ತೆ ಸಿಗುವ. ಕತೆ ಇಷ್ಟ ಆಗ್ತಿದೆ ಅನ್ಕೋತೀನಿ. ಇಷ್ಟ ಆದರೆ ಕಮೆಂಟ್ ಹಾಕಿ, ದಯಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸೋದು ಮರಿಬೇಡಿ. ಜಾಸ್ತಿ ಇಷ್ಟ ಆಗಿದ್ದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಕಥೆಯನ್ನು ರೆಫರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡದೆ. ಧನ್ಯವಾದಗಳು.